ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ವಿಜ್ಞಾನದಲ್ಲಿ ಪದಾರ್ಥಗಳನ್ನು ಬೇರ್ಪಡಿಸುವಿಕೆ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲಿಗೆ ಪ್ರಶ್ನೆ ಒಂದು, ಒಂದು ಮಿಶ್ರಣದ ವಿವಿಧ ಘಟಕಗಳನ್ನು ನಾವು ಏಕೆ ಬೇರ್ಪಡಿಸಬೇಕು? ಎರಡು ಉದಾಹರಣೆಗಳನ್ನು ಕೊಡಿ. ಉತ್ತರವನ್ನು ನೋಡಿ. ಒಂದು ಮಿಶ್ರಣದ ವಿವಿಧ ಘಟಕಗಳನ್ನು ನಾವು ಬೇರ್ಪಡಿಸಬೇಕು, ಏಕೆಂದರೆ ಮಿಶ್ರಣದಲ್ಲಿನ ಉಪಯುಕ್ತವಲ್ಲದ ಮತ್ತು ಅಶುದ್ಧಕಾರಕ ಘಟಕಗಳು ಮಿಶ್ರಣದ ಉಪಯುಕ್ತ ಘಟಕವನ್ನು ಹಾಳು ಮಾಡಬಹುದು. ಉದಾಹರಣೆ, ಅಕ್ಕಿ ಹಾಗೂ ಬೇಳೆಕಾಳುಗಳಿಂದ ಕಲ್ಲುಗಳನ್ನು ಬೇರ್ಪಡಿಸುವುದು. ಎರಡನೇದಾಗಿ, ಚಹಾ ತಯಾರಿಸಿದ ನಂತರ ಚಹಾದ ಎಲೆಗಳನ್ನು ಬೇರ್ಪಡಿಸುವುದು. ಪ್ರಶ್ನೆ ಎರಡು, ತೂರುವಿಕೆ ಎಂದರೇನು? ಇದನ್ನು ಎಲ್ಲಿ ಬಳಸುವರು? ಉತ್ತರ, ಬೀಸುವ ಗಾಳಿಯ ಸಹಾಯದಿಂದ ಒಂದು ಮಿಶ್ರಣದಲ್ಲಿರುವ ಭಾರವಾದ ಮತ್ತು ಹಗುರವಾದ ಘಟಕಗಳನ್ನು ಬೇರ್ಪಡಿಸಲು ಬಳಸುವ ವಿಧಾನವನ್ನು ತೂರುವಿಕೆ ಎನ್ನುವರು. ಇದನ್ನು ಭಾರವಾದ ಕಾಳಿನಿಂದ ಹಗುರವಾದ ಹೊಟ್ಟಿನ ಕಣಗಳನ್ನು ಬೇರ್ಪಡಿಸಲು ಬಯಸು ಬಳಸುತ್ತಾರೆ. ಪ್ರಶ್ನೆ ಮೂರು ನೋಡಿ, ಬೇಯಿಸುವ ಮುನ್ನ ಬೇಳೆಯಲ್ಲಿರುವ ಹೊಟ್ಟು ಅಥವಾ ಧೂಳಿನ ಕಣಗಳನ್ನು ಹೇಗೆ ಬೇರ್ಪಡಿಸುವಿರಿ? ಉತ್ತರ, ಬೇಯಿಸುವ ಮುನ್ನ ಬೇಳೆಯಲ್ಲಿರುವ ಹೊಟ್ಟು ಅಥವಾ ಧೂಳಿನ ಕಣಗಳನ್ನು ನೀರಿನಿಂದ ತೊಳೆಯುವ ಮೂಲಕ ತೆಗೆದುಹಾಕಲಾಗುತ್ತದೆ. ನೀರನ್ನು ಹಾಕಿದಾಗ ಬೇಳೆಯು ಭಾರವಾಗಿರುವುದರಿಂದ ತಳದಲ್ಲಿ ಸಂಗ್ರಹವಾಗುತ್ತದೆ. ಈ ಕ್ರಿಯೆಯನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಎನ್ನುವರು. ಈಗ ಪಾತ್ರೆಯನ್ನು ಓರೆ ಮಾಡಿ ಹೊಟ್ಟು ಅಥವಾ ಧೂಳಿನ ಕಣಗಳ ಮಿಶ್ರಿತ ನೀರನ್ನು ಬಸಿಯುವಿಕೆ ಕ್ರಿಯೆಯಿಂದ ಹೊರಹಾಕಬಹುದು. ಪ್ರಶ್ನೆ ನಾಲ್ಕು, ಜರಡಿ ಹಿಡಿಯುವಿಕೆ ಎಂದರೇನು? ಇದನ್ನು ಎಲ್ಲಿ ಬಳಸುವಿರಿ? ಉತ್ತರ, ಜರಡಿಯನ್ನು ಬಳಸಿ ಮಿಶ್ರಣದಲ್ಲಿನ ಬೇರೆ ಬೇರೆ ಗಾತ್ರದಲ್ಲಿರುವ ಕಣಗಳನ್ನು ಬೇರ್ಪಡಿಸುವ ವಿಧಾನವನ್ನು ಜರಡಿ ಹಿಡಿಯುವಿಕೆ ಎನ್ನುವರು. ಹಿಟ್ಟಿನ ಗಿರಣಿಯಲ್ಲಿ ಗೋಧಿಯನ್ನು ಪುಡಿ ಮಾಡುವ ಮೊದಲು ಹೊಟ್ಟು ಮತ್ತು ಕಲ್ಲುಗಳಂತಹ ಅಶುದ್ಧಕಾರಕಗಳನ್ನು ಬೇರ್ಪಡಿಸಲು ಜರಡಿ ಬಳಸಲಾಗುತ್ತದೆ. ಮನೆ ಕಟ್ಟುವ ಜಾಗಗಳಲ್ಲಿ ಮರಳಿನ ಕಲ್ಲನ್ನು ಬೇರ್ಪಡಿಸಲು ಜರಡಿಯನ್ನು ಬಳಸಲಾಗುತ್ತದೆ. ಪ್ರಶ್ನೆ ಐದು, ಮರಳು ಮತ್ತು ನೀರನ್ನು ಅವುಗಳ ಮಿಶ್ರಣದಿಂದ ಹೇಗೆ ಬೇರ್ಪಡಿಸುವಿರಿ? ಉತ್ತರ: ಬಸಿಯುವಿಕೆ ಅಥವಾ ಸೋಸುವಿಕೆ ವಿಧಾನದಿಂದ ಮರಳು ಮತ್ತು ನೀರನ್ನು ಅವುಗಳ ಮಿಶ್ರಣದಿಂದ ಬೇರ್ಪಡಿಸಬಹುದು. ಮರಳು ಮತ್ತು ನೀರಿನ ಮಿಶ್ರಣವನ್ನು ಒಂದು ಲೋಟದಲ್ಲಿ ಅರ್ಧ ಗಂಟೆ ಕದಲದಂತೆ ಇಡಬೇಕು. ಸ್ವಲ್ಪ ಸಮಯದ ನಂತರ ಮರಳಿನ ಭಾರವಾದ ಕಣಗಳು ನೀರಿನ ತಳದಲ್ಲಿ ಸಂಗ್ರಹವಾಗುತ್ತದೆ. ಈಗ ನೀರು ಕದಲದಂತೆ ಲೋಟವನ್ನು ಸ್ವಲ್ಪ ಓರೆ ಮಾಡಿ ಮೇಲ್ಭಾಗದ ನೀರನ್ನು ಸೋಸಿ ಕಾಗದದ ಮೇಲೆ ಸುರಿಯಲಾಗುತ್ತದೆ. ಮಿಶ್ರಣದಲ್ಲಿರುವ ಮರಳಿನ ಕಣಗಳು ಇದರ ಮೂಲಕ ಹಾದು ಹೋಗದೆ ಕಾಗದದ ಮೇಲೆ ಉಳಿಯುವುದು. ಪ್ರಶ್ನೆ ಆರು, ಗೋಧಿ ಹಿಟ್ಟಿನಲ್ಲಿ ಮಿಶ್ರಣಗೊಂಡಿರುವ ಸಕ್ಕರೆಯನ್ನು ಬೇರೆ ಮಾಡಲು ಸಾಧ್ಯವೇ? ಹೌದು ಎಂದಾದರೆ ಇದನ್ನು ಹೇಗೆ ಬೇರೆ ಮಾಡುವಿರಿ? ಇದನ್ನು ಹೇಗೆ ಮಾಡುವಿರಿ? ಉತ್ತರ: ಹೌದು, ಗೋಧಿ ಹಿಟ್ಟಿನಲ್ಲಿ ಮಿಶ್ರಣಗೊಂಡಿರುವ ಸಕ್ಕರೆಯನ್ನು ಬೇರೆ ಮಾಡಲು ಸಾಧ್ಯವಿದೆ. ಜರಡಿಯಲ್ಲಿ ಗೋಧಿ ಹಿಟ್ಟಿನಲ್ಲಿ ಮಿಶ್ರಣಗೊಂಡಿರುವ ಸಕ್ಕರೆಯನ್ನು ಹಾಕಬೇಕು. ಜರಡಿಯಲ್ಲಿ ಸಕ್ಕರೆ ಕಣಗಳು ಉಳಿಯುತ್ತದೆ ಮತ್ತು ಗೋಧಿ ಹಿಟ್ಟು ಜರಡಿಯ ಮೂಲಕ ಹಾದು ಹೋಗುತ್ತದೆ. ಪ್ರಶ್ನೆ ಏಳು, ಮಣ್ಣು ಮಿಶ್ರಿತ ನೀರಿನ ಮಾದರಿಯಿಂದ ಸ್ವಚ್ಛ ನೀರನ್ನು ಹೇಗೆ ಪಡೆಯುವಿರಿ? ಉತ್ತರ: ಮಣ್ಣು ಮಿಶ್ರಿತ ನೀರಿನ ಮಾದರಿಯಿಂದ ಸ್ವಚ್ಛ ನೀರನ್ನು ಸೋಸುವಿಕೆ ವಿಧಾನದಿಂದ ಪಡೆಯುತ್ತೇವೆ. ಸೂಕ್ಷ್ಮ ರಂಧ್ರಗಳುಳ್ಳ ಸೋಸು ಕಾಗದವನ್ನು ಆಲಿಕೆಯ ಆಕಾರಕ್ಕೆ ಮಡಿಚಿ ಆಲಿಕೆಯೊಳಗೆ ಹೊಂದಿಸಬೇಕು. ಈಗ ಸೋಸು ಕಾಗದದ ಮೇಲೆ ಮಣ್ಣು ಮಿಶ್ರಿತ ನೀರನ್ನು ಸುರಿಯಬೇಕು. ಮಿಶ್ರಣದಲ್ಲಿರುವ ಘನ ಕಣಗಳು ಇದರ ಮೂಲಕ ಹಾದು ಹೋಗದೆ ಕಾಗದದ ಮೇಲೆ ಉಳಿಯುವುವು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳ ತುಂಬಿ. ಎ ಪೈರಿನಿಂದ ಭತ್ತದ ಕಾಳುಗಳನ್ನು ಬೇರ್ಪಡಿಸುವ ವಿಧಾನವನ್ನು ಡ್ಯಾಶ್ ಎನ್ನುವರು. ಉತ್ತರ: ಬಡಿಯುವಿಕೆ ಎನ್ನುವರು. ಬಿ ಕುದಿಸಿ ಆರಿಸಿದ ಹಾಲನ್ನು ಬಟ್ಟೆಯ ತುಂಡಿಗೆ ಸುರಿದರೆ ಅದರ ಮೇಲೆ ಕೆನೆ ಉಳಿದುಕೊಳ್ಳುತ್ತದೆ. ಹಾಲಿನಿಂದ ಕೆನೆಯನ್ನು ಪ್ರತ್ಯೇಕಿಸುವ ಈ ಕ್ರಿಯೆ ಡ್ಯಾಶ್ಗೆ ಉದಾಹರಣೆಯಾಗಿದೆ. ಇದಕ್ಕೆ ಉತ್ತರ ಸೋಸುವಿಕೆಗೆ ಉದಾಹರಣೆಯಾಗಿದೆ. ಸಿ ಸಮುದ್ರದ ನೀರಿನಿಂದ ಉಪ್ಪನ್ನು ಡ್ಯಾಶ್ ಕ್ರಿಯೆಯಿಂದ ಪಡೆಯುವರು. ಉತ್ತರ: ಆವೀಕರಣ ಕ್ರಿಯೆಯಿಂದ ಪಡೆಯುವರು. ಡಿ ಒಂದು ಬಕೆಟ್ನಲ್ಲಿ ಮಣ್ಣು ಮಿಶ್ರಿತ ನೀರನ್ನು ಇಡೀ ರಾತ್ರಿ ಇಟ್ಟಾಗ ಅಶುದ್ಧ ಕಾರಕಗಳು ತಳದಲ್ಲೇ ಕೆಳಗಡೆ ಸಂಗ್ರಹಗೊಂಡವು. ಆನಂತರ ಸ್ವಚ್ಛ ನೀರನ್ನು ಮೇಲಿಂದ ಬಸಿಯಲಾಯಿತು. ಈ ಉದಾಹರಣೆಯಲ್ಲಿ ಬಳಸಿದ ಬೇರ್ಪಡಿಸುವ ಕ್ರಿಯೆಯನ್ನು ಡ್ಯಾಶ್ ಎನ್ನುವರು. ಇದಕ್ಕೆ ಉತ್ತರ ಬಸಿಯುವಿಕೆ ಎನ್ನುವರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಪ್ರಶ್ನೆ ಒಂಬತ್ತು, ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಎ ಹಾಲು ಮತ್ತು ನೀರಿನ ಮಿಶ್ರಣವನ್ನು ಸೋಸುವಿಕೆಯಿಂದ ಬೇರ್ಪಡಿಸಬಹುದು. ಸರಿಯಾದ ಉತ್ತರ ತಪ್ಪು. ಬಿ ಉಪ್ಪು ಮತ್ತು ಸಕ್ಕರೆಯ ಪುಡಿ ಮಾಡಿದ ಮಿಶ್ರಣವನ್ನು ತೂರುವಿಕೆ ಕ್ರಿಯೆಯಿಂದ ಬೇರ್ಪಡಿಸಬಹುದು. ಸರಿಯಾದ ಉತ್ತರ ತಪ್ಪು. ಸಿ ಚಹಾದಿಂದ ಸಕ್ಕರೆಯನ್ನು ಬೇರ್ಪಡಿಸಲು ಸೋಸುವಿಕೆಯನ್ನು ಬಳಸಬಹುದು. ಇದಕ್ಕೆ ಸರಿಯಾದ ಉತ್ತರ ತಪ್ಪು. ಡಿ ಧಾನ್ಯ ಮತ್ತು ಹೊಟ್ಟನ್ನು ಬಸಿಯುವಿಕೆ ಕ್ರಿಯೆಯಿಂದ ಬೇರ್ಪಡಿಸಬಹುದು. ಇದಕ್ಕೆ ಸರಿಯಾದ ಉತ್ತರ ತಪ್ಪು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಪ್ರಶ್ನೆ ಹತ್ತು, ನಿಂಬೆ ರಸ ಮತ್ತು ಸಕ್ಕರೆಯನ್ನು ನೀರಿಗೆ ಬೆರೆಸಿ ಶರಬತ್ತನ್ನು ತಯಾರಿಸುವರು. ನೀವು ಅದಕ್ಕೆ ಮಂಜುಗಡ್ಡೆಯನ್ನು ಹಾಕಲು ಬಯಸುತ್ತೀರಿ. ಶರಬತ್ತಿಗೆ ಮಂಜುಗಡ್ಡೆಯನ್ನು ಸೇರಿಸಬೇಕಾಗಿದ್ದು ಸಕ್ಕರೆ ಕರಗುವ ಮುನ್ನವೋ ಅಥವಾ ನಂತರವೋ? ಯಾವ ಸಂದರ್ಭದಲ್ಲಿ ಹೆಚ್ಚು ಸಕ್ಕರೆಯನ್ನು ಕರಗಿಸಲು ಸಾಧ್ಯವಾಗುವುದು? ಉತ್ತರ: ಸಕ್ಕರೆ ಕರಗಿದ ನಂತರ ಶರಬತ್ತಿಗೆ ಮಂಜುಗಡ್ಡೆಯನ್ನು ಸೇರಿಸುತ್ತೇವೆ. ಮಂಜುಗಡ್ಡೆಯನ್ನು ಸೇರಿಸುವ ಮುನ್ನ ಹೆಚ್ಚು ಸಕ್ಕರೆಯನ್ನು ಕರಗಿಸಲು ಸಾಧ್ಯವಾಗುತ್ತದೆ. ಮಕ್ಕಳ, ಇಲ್ಲಿಗೆ ಪದಾರ್ಥಗಳನ್ನು ಬೇರ್ಪಡಿಸುವಿಕೆ ಇದಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಪ್ರಶ್ನೋತ್ತರಗಳು ಮುಗಿದಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.